ನಮಸ್ಕಾರ ಸರ್ವರಿಗೂ ಶರಣ ಶರಣಾರ್ಥಿಗಳು. ನಮ್ಮ ಮಾಯಿ ಗೊಂಜಾಳ ಹಿಟ್ಟಿನ ರೊಟ್ಟಿಯ ವಿಶೇಷ ಮುಟ್ಗಿ ಮಾಡ್ತಾರೆ ನೋಡ್ರಿ. ಗೊಂಜಾಳ ಹಿಟ್ಟು ಜಿಗಿಟ್ ಕಡಿಮೆ ಇರ್ತೈತಿ, ಅದಕ್ಕೆ ನೀರು ಜಾಸ್ತಿ ಕುದಿಸಿ ಜಿಗಿಟ್ ಹಾಕ್ಕೊಂಡು ಹಿಂಗೆ ಚರ ಚರ ನಾದ್ಬೇಕು ನೋಡ್ರಿ. ಹಿಟ್ಟು ಮೈಯನ್ ಕಸು ಎಲ್ಲ ಹಾಕಿ ಹಿಟ್ಟು ನಾದಿದ್ರನ ರೊಟ್ಟಿ ಭಾರಿ ಮಸ್ತ್ ಬರ್ತಾವು. ಈ ಚರ ಚರ ನಾದಿ ಪಟ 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 ಅಂತ ಬಡಿತಾರೆ ರೀ ಅವ್ರು. ಹಿರಿಯರು ರೊಟ್ಟಿ ಮಾಡೋದಂದ್ರೆ ಒಂದು ಖುಷಿ ಅವ್ರಿಗೆ. ನಾವು ಅವ್ರ ಕೈಯನ್ನು ರುಚಿ ತಿಂದೀವಲ್ಲ, ಅದು ನಮ್ಮ ಸೌಭಾಗ್ಯನ ಅಂತ ತಿಳ್ಕೊಬೇಕು. ಮೊದಲು ಕೈ ರೊಟ್ಟಿ ಮಾಡ್ತಿದ್ರು, ಈಗ ಬಡದ ರೊಟ್ಟಿ ಮಾಡ್ತಾರೆ. ಈ ರೀತಿ ಬಡಿದು ಅದನ್ನು ಚಂದಾಗೆ ಬೇಯಿಸ್ಬೇಕು ನೋಡ್ರಿ. ನಾವು ದಿನ ಯಾವ ರೀತಿ ರೊಟ್ಟಿ ಮಾಡಿ ಬೇಯಿಸ್ಕೊಂಡು ತಿಂತೀವಲ್ಲ, ಆಯಿ ಹಂಗನ ರೊಟ್ಟಿ ಮಾಡಿ ಕೊಡ್ತಾರೆ ರೀ ನಮಗೆಲ್ಲ. ಅದ್ರದನ ಮುಟ್ಗಿ ಮಾಡಿ ಕೊಡ್ತಾರೆ. ಅವರ ಪ್ರೀತಿ ಹೆಂಗಿರ್ತೈತೆ ಅಂದ್ರೆ ಮೊಮ್ಮಕ್ಕಳು ಮಕ್ಕಳು ಎಲ್ಲರೂ ತಿಂದ್ರೆ ಅದ ಅವ್ರ ಪ್ರೀತಿ ರೀ, ಇಷ್ಟಪಡ್ತಾರೆ, ಖುಷಿಪಟ್ಟು ಮಾಡಿಕೊಡ್ತಾರೆ. ಅದ ಒಂದು ವಿಶೇಷ ನೋಡ್ರಿ ನಮ್ಗೆ. ಗೊಂಜಾಳ ಹಿಟ್ಟಿನ ಮುಟ್ಗಿ ನೀವು ಯಾವತ್ತೂ ಮಾಡಿರ್ಲಿಕ್ಕಿಲ್ಲ, ಅದು ಒಂದು ಸಲ ಮಾಡಿ ನೋಡಿರಿ. ಆ ಗೊಂಜಾಳ ರೊಟ್ಟಿಗೂ ಸಹಿತ ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ, ಕೊತ್ತಂಬರಿ ಬೇಕಂದ್ರೆ ನೀವು ಮಸಾಲೆ ಖಾರ ಹಾಕೋಬೋದು, ಹಸಿಮೆಣ್ಸಿನ್ಕಾಯಿನೂ ಹಾಕ್ಬೋದು. ಕೈ ಸುಡ್ತೈತಿ ಅಂದ್ರೆ ನೀವು ಖಾರ ಕಲ್ಲಿಲೇನು ಜಜ್ಜಿ ಮುಟ್ಗಿ ಮಾಡ್ಬೋದು. ಮುಟ್ಗಿ ಮಾಡಿದ ನಂತರ ಕೆಲವೊಬ್ಬರು ಮೊಸರಿನಾಗೂ ಹಚ್ಕೊಂತಿರ್ತಾರೆ, ಹಸಿ ಖಾರ ಎಣ್ಣೆನೂ ಹಚ್ಕೊಂತಿರ್ತಾರೆ. ನಿಮಗೆ ಯಾವ್ದು ಬೇಕು ನೋಡಿರಿ, ಆ ರೀತಿ ರುಚಿಗೆ ತಕ್ಕಂಗನ ಆ ಮುಟ್ಗಿ ಹಚ್ಕೊಂಡು ತಿನ್ಬೋದು ನೋಡಿರಿ. ಈ ರೀತಿ ಮಸ್ತ್ ಎಷ್ಟು ಚಂದ ಆಗೈತಿ ಮುಟ್ಗಿ, ಅಷ್ಟೇ ರುಚಿನ ಇತ್ತು. ಆ ನಿಸ್ವಾರ್ಥ ಪ್ರೀತಿಗೆ ಶರಣು, ಅನಂತ ಧನ್ಯವಾದ.